ಯಾರನ್ನೂ ನೋಯಿಸಬೇಡ, ಕೀಳಾಗಿ ನೋಡಬೇಡ. ಈ ಮಾತು ನಾವು ಎಲ್ಲಿಂದಲೋ ಕೇಳಿರುತ್ತೇವಲ್ಲ. ಕೆಲವೊಮ್ಮೆ ಪುಟ್ಟಾಳು ಮತ್ತು ಕಾಣುವಂತಹ ಉಪದೇಶದಂತೆ ಅನಿಸಬಹುದು. ಆದರೆ ಇದರ ಅರ್ಥ, ಇದರ ಗಂಭೀರತೆ ನಾವು ಜೀವನದಲ್ಲಿ ಪ್ರತಿದಿನ ಅನುಭವಿಸಬಹುದಾದಷ್ಟು ಮಹತ್ವದ್ದು. ಯಾರನ್ನೂ ನೋಯಿಸಬೇಡಿ ಎಂದರೆ ಬೇರೆಯವರ ಹೃದಯಕ್ಕೆ ನೋವು ಮಾಡೋ ಮಾತು ಹೇಳಬೇಡಿ, ಅವರ ತ್ಯಾಜ್ಯದಿಂದ ನಗಬೇಡಿ ಅಥವಾ ಅವರ ದುಃಖವನ್ನು ನೋಡಿ ಖುಷಿಪಡಬೇಡಿ ಅಂದರೆ ಸಾಕು. ಕೀಳಾಗಿ ನೋಡಬೇಡಿ ಅಂದರೆ ಯಾರನ್ನಾದರೂ ಅವರ ಧನದ ಆಧಾರದ, ಶಿಕ್ಷಣದ ಆಧಾರದಲ್ಲಿ, ಜಾತಿಯ ಆಧಾರದಲ್ಲಿ ಅಥವಾ ಬಡತನದ ಆಧಾರದಲ್ಲಿ ತಗ್ಗಾಗಿ ನೋಡಬಾರದು. ಸ್ನೇಹಿತರೆ, ಮಾನವ ಸಂಬಂಧಗಳ ಮೂಲವೇ ಗೌರವ. ಇವನಿಗೆಷ್ಟು ಹಣ ಇದೆ, ಅವನು ಯಾವ ಜಾತಿಗೆ ಸೇರಿದವನು, ಇವಳ ಬಟ್ಟೆ ಹೇಗಿದೆ, ಇವನ ಹಿನ್ನೆಲೆ ಏನು, ಈ ಎಲ್ಲ ಪ್ರಶ್ನೆಗಳು ನಮಗೆಲ್ಲ ಅರ್ಥವಿಲ್ಲ. ಅವನು ಒಬ್ಬ ಮನುಷ್ಯ, ಅವಳು ಒಬ್ಬ ಮನುಷ್ಯೆ, ಅಷ್ಟೇ ಸಾಕು ನಮಗೆ. ಸಮಾಜದಲ್ಲಿ ನಾವು ಹೇಗೆ ಕಾಣಿಸುತ್ತೇವೆ ಎಂಬುದರ ಹಿಂದಿನ ನಿಜವಾದ ಅರ್ಥವೇನು? ಒಬ್ಬ ವ್ಯಕ್ತಿಯ ಮೌಲ್ಯವನ್ನು ಆತನ ವ್ಯಕ್ತಿತ್ವ, ಆತನ ನಡವಳಿಕೆ, ಅವನು ಇತರರೊಂದಿಗೆ ಹೇಗೆ ವರ್ತಿಸುತ್ತಾನೆ ಎಂಬುದರಿಂದ ಅಳೆಯಬೇಕು. ಹಣದ ಆಧಾರದಲ್ಲಿ ಮೌಲ್ಯಮಾಪನ ಮಾಡಿದರೆ ನಾವು ಯಂತ್ರಗಳು, ಮನುಷ್ಯರಲ್ಲ. ಒಬ್ಬರು ಈ ಜಗತ್ತಿಗೆ ಪೂರ್ತಿಯಾಗಿ ಸಂಪೂರ್ಣವಾಗಿ ಜ್ಞಾನದೊಂದಿಗೆ ಬರುವುದಿಲ್ಲ. ಪ್ರತಿಯೊಬ್ಬರೂ ತಮ್ಮದೇ ಆದ ಕಷ್ಟಗಳಿಂದ, ಬದಲಾದ ಪರಿಸ್ಥಿತಿಗಳಿಂದ, ಕಟು ಅನುಭವಗಳಿಂದ ಸಾಗುತ್ತಿರುವವರೇ ಆಗಿದ್ದಾರೆ. ನಾವು ಅವರಿಗೆ ಸಹಾನುಭೂತಿ ತೋರಿಸಲು ಬದಲು ಅವರ ಜೀವನದ ಬಗ್ಗೆ ತೀರ್ಮಾನಿಸುತ್ತೇವೆ ಎಂದರೆ ಅದು ಎಷ್ಟು ಅನ್ಯಾಯ. ನೋಯಿಸಬೇಡಿ ಅನ್ನೋದಕ್ಕೆ ಉದಾಹರಣೆಗಳು ಬೇಕೆಂದರೆ, ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಯನ್ನು ನಿನ್ನ ಕಾಸಿಲ್ಲ, ನೀನು ಯಾವಾಗಲೂ ಹಳೆಯ ಬಟ್ಟೆ ಹಾಕ್ತೀಯ ಅಂತ ಶಿಕ್ಷಕರು ಅಥವಾ ಸ್ನೇಹಿತರು ಹೇಳಿದರೆ ಅವಳಿಗೆ ಎಷ್ಟು ನೋವಾಗುತ್ತೆ. ರಸ್ತೆಯಲ್ಲಿ ಕುಳಿತಿರುವ ಹಳೆಯವನಿಗೆ ಕುಣುಕಿ ತಿನ್ನುವಂತಹ ಮಾತುಗಳನ್ನು ನಗು ಮಾಡುತ್ತಾ ಹೇಳಿದರೆ ಅದು ಹಾಸ್ಯವೋ ಹೀನಾಯತೆಯೋ? ಮನೆಯಲ್ಲೇ ತಾಯಿಯ ಕೈಯಿಂದ ತಯಾರಾದ ಅನ್ನವನ್ನು ನಾವು ತಿನ್ನದೆ ಇದು ಇನ್ನೂ ರುಚಿಕರವಾಗಿರಬೇಕು ಅಂದುಕೊಳ್ಳುವುದು ಎಷ್ಟು ನೋವಿನ ಮಾತಾಗಬಹುದು. ನೋಯಿಸುವುದು ಕೇವಲ ಬಡವರ ಅಥವಾ ಇತರರ ವಿರುದ್ಧವಲ್ಲ. ಕೆಲವೊಮ್ಮೆ ನಾವು ನಮ್ಮ ಮನೆಯವರನ್ನೂ ನೋಯಿಸುತ್ತೇವೆ. ಅದೆಷ್ಟು ವಿಷಾದದ ಸಂಗತಿ. ಕೀಳಾಗಿ ನೋಡಬೇಡಿ ಎನ್ನುವುದು ಏಕೆ ಮಹತ್ವದ ಮಾತು? ನಾವು ಯಾರನ್ನಾದರೂ ತಗ್ಗಾಗಿ ನೋಡಿದಾಗ ನಮ್ಮ ಸ್ವಾಭಿಮಾನವೇ ಕುಗ್ಗುತ್ತದೆ. ಅಲ್ಲಿ ಅಹಂಕಾರಕ್ಕೆ ಸ್ಥಾನ ಕೊಡುತ್ತೇವೆ. ಅಹಂಕಾರದ ಅರ್ಥವೇನು? ನಾನು ಉತ್ತಮ, ನೀನು ಕೀಳು. ಇಂತಹ ಮನೋಭಾವನೆಗಳಿಂದ ನಮ್ಮಲ್ಲಿ ಸಹಾನುಭೂತಿ ತಗ್ಗುತ್ತದೆ. ಸ್ನೇಹ, ಮಾನವೀಯತೆ, ಸಹವಾಸ ಎಲ್ಲವೂ ಹದಗೆಡುತ್ತದೆ. ಈ ಸಂದೇಶವನ್ನು ನಿಜ ಜೀವನದಲ್ಲಿ ಹೇಗೆ ಅಳವಡಿಸಬಹುದು? ಶ್ರದ್ಧೆ. ಪ್ರತಿಯೊಬ್ಬ ವ್ಯಕ್ತಿಯನ್ನು ಶ್ರದ್ಧೆಯಿಂದ ಕೇಳಿ. ಅವರು ಏನು ಹೇಳುತ್ತಾರೆ ಎಂಬುದನ್ನು ಗಮನಿಸಿ. ಸಹಾನುಭೂತಿ. ಒಬ್ಬ ವ್ಯಕ್ತಿ ಕಷ್ಟದಲ್ಲಿದ್ದರೆ ಅವರ ನೆರವಿಗೆ ಹೋಗಿ. ಬರಿಯ ಸಹಾಯವಲ್ಲ, ಒಂದು ಸಾಂತ್ವನದ ಮಾತು ಕೂಡ ದೊಡ್ಡ ಬದಲಾವಣೆ ತರಬಹುದು. ಪ್ರೋತ್ಸಾಹ.
ಯಾರಾದರೂ ಕೀಳ್ಮಟ್ಟದಿಂದ ಬರುತ್ತಿದ್ದರೆ ಅವರನ್ನು ಮೇಲಕ್ಕೆತ್ತುವ ಕೆಲಸ ನಮ್ಮದು. ನಗೆಯಿಂದ ಸ್ವಾಗತಿಸೋಣ. ಯಾವ ವ್ಯಕ್ತಿ ಬಾರಿದರೂ ಜಾತಿ, ಧರ್ಮ, ಹಿನ್ನೆಲೆ ಬಿಟ್ಟು ನಾವು ಒಂದೇ ರೀತಿಯಾಗಿ ಕಾಣೋಣ. ಇಂತಹ ಕಲ್ಪನೆಗಳು ನಮ್ಮ ಜೀವನವನ್ನು ಹೇಗೆ ಬದಲಾಯಿಸುತ್ತವೆ? ಇದನ್ನು ಅಳವಡಿಸಿಕೊಂಡರೆ ನಮ್ಮ ಕುಟುಂಬದಲ್ಲಿ ನೆಮ್ಮದಿ ಇರುತ್ತದೆ, ನಮ್ಮ ಸ್ನೇಹಗಳು ಗಾಢವಾಗುತ್ತವೆ, ನಮ್ಮ ವ್ಯಕ್ತಿತ್ವದಲ್ಲಿ ಪಾರದರ್ಶಕತೆ, ವಿನಯ ಮತ್ತು ದಯೆ ಇರುತ್ತದೆ. ಎಲ್ಲೆಡೆ ನಮಗೆ ಗೌರವ ಸಿಗುತ್ತದೆ, ನಾವೆನ್ನದೇ ಇದ್ದರೂ. ಸ್ನೇಹಿತರೆ, ಯಾರನ್ನೂ ನೋಯಿಸಬೇಡಿ, ಕೀಳಾಗಿ ನೋಡಬೇಡಿ ಎಂಬ ಮಾತು ಸಣ್ಣದಾಗಿದ್ದರೂ ಅದಕ್ಕೆ ಅದೆಷ್ಟೋ ಭಾರವಿದೆ ಅನ್ನೋದನ್ನು ನಾವು ಅರಿಯಬೇಕು. ಪ್ರತಿದಿನ ಈ ಒಂದೇ ಮಾತನ್ನು ಮನಸ್ಸಿನಲ್ಲಿಟ್ಟುಕೊಂಡು ಜೀವನ ನಡೆಸಿದರೆ ನಮ್ಮ ಜೀವನ ಮಾತ್ರವಲ್ಲ, ಇಡೀ ಸಮಾಜವೇ ಬದಲಾಗುತ್ತದೆ. ನೀವು ನಗದಿರಿ, 100 ಮಂದಿ ನಗುತ್ತಾರೆ. ನೀವು ನೋಯಿಸಿದರೆ ನೂರಾರು ಹೃದಯಗಳು ಕಷ್ಟಕ್ಕೆ ಕಾರಣವಾಗಬಹುದು. ಆದ್ದರಿಂದ ದಯೆಯಿಂದ ಬಾಳೋಣ, ಬೇರೆಯವರನ್ನು ಸ್ಮಿತವನ್ನಿಂದ ನೋಡೋಣ. ನುಡಿಯ ಮೂಲಕ, ನಡವಳಿಕೆಯ ಮೂಲಕ ನಾವು ದೀಪದಂತೆ ಬಾಳೋಣ. ಧನ್ಯವಾದಗಳು.